ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರೋಟರಿ ಸಂಸ್ಥೆ ಯಳಂದೂರು ಗ್ರೀನ್ ವೇ ಅಧ್ಯಕ್ಷರಾಗಿ ನಿರಂಜನ್ ಸ್ವಾಮಿ ವೈ ಜಿ, ಕಾರ್ಯದರ್ಶಿಯಾಗಿ ಪುಟ್ಟರಾಜು ಸಿ. ತಂಡದ ಪದವಿ ಪ್ರದಾನ ಸಮಾರಂಭ ಪಟ್ಟಣದ ಶಂಕರ ಭವನದಲ್ಲಿ ನೆರವೇರಿತು. ರೊಟೇರಿಯನ್ ಡಾಕ್ಟರ್ ನಾಗರಾಜು ಪೂರ್ವ ಜಿಲ್ಲಾ ಗವರ್ನರ್ ಪದವಿ ಪ್ರದಾನ ನೆರವೇರಿಸಿದರು. ಸಹಾಯಕ ಗವರ್ನರ್ ಬಸವರಾಜು ಎಸ್ ಹಾಗೂ ಕೆಂಪೇಗೌಡ ವಲಯ ಪ್ರತಿನಿಧಿ ಮಾಜಿ ಅಧ್ಯಕ್ಷ ಪ್ರಕಾಶ್, ರೊಟೇರಿಯನ್ಗಳಾದ ಸೂರ್ಯನಾರಾಯಣ್, ಶ್ರೀನಿವಾಸ್, ಡಾಕ್ಟರ್ ಸಾಗರ್ ರುದ್ರಯ್ಯ, ಶಿವಮೂರ್ತಿ, ಪ್ರಕಾಶ್, ದೇವರಾಜು, ಶಿವಕುಮಾರ್, ರವಿ ಹಾಜರಿದ್ದರು.
ಐವತ್ತೇಳು ವರ್ಷ ಆಗಿದೆ. ಐವತ್ತೈದು ವರ್ಷಗಳನ್ನು ಪೂರೈಸಿ ಐವತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಐವತ್ತಾರು ವರ್ಷಗಳ ಹಿಂದೆ ಚಾಮರಾಜನಗರದಲ್ಲಿರುವ ಒಂದು ಸಂಸ್ಥೆ ಚಿಕಾಗೋ ಎಂದು ರೋಟರಿ ಸಂಸ್ಥೆಗೆ ಒಂದು ಕನೆಕ್ಟಿವಿಟಿ ಇತ್ತು. ಇವತ್ತು ಯಳಂದೂರಿಂದ ನಿಮಗೆ ಅಮೆರಿಕ ದೇಶ, ಆಫ್ರಿಕಾ ದೇಶ, ಬೇರೆ ಎಲ್ಲಾ ದೇಶಗಳಿಗೂ ಕನೆಕ್ಟಿವಿಟಿ. ಅದು ಏನ್ ಕನೆಕ್ಟಿವಿಟಿ ಅಂದ್ರೆ ರೋಟರಿ. ರೋಟರಿ ಇಲ್ಲದೆ ಹೋದ್ರೆ ನಮ್ಗೆ ಈ ಕನೆಕ್ಟಿವಿಟಿ ಇರ್ತಾನೆ ಇರಲಿಲ್ಲ. ಇಂಥ ಒಂದು ಅದ್ಭುತವಾದ ಸಂಸ್ಥೆ ಈ ರೋಟರಿ ಸಂಸ್ಥೆ. ಇದು ಏನ್ ಕೆಲಸ ಮಾಡ್ತಾ ಇದೆ, ಏನಕ್ಕೋಸ್ಕರ ರೋಟರಿ ಇಷ್ಟೊಂದು ಅಂತಂದ್ರೆ, ನೀವು ಇಮ್ಯಾಜಿನ್ ಮಾಡಕ್ಕೆ ಆಗದಿರೋಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನ ರೋಟರಿ ಮಾಡಿದೆ. ನಾವು ಊಹೆಗೆ ಸಿಲುಕದಾಗದಿರೋಷ್ಟು ದೊಡ್ಡ ಕೆಲಸಗಳನ್ನ ರೋಟರಿ ಮಾಡಿದೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ನಾವು ಯೋಚನೆ ಮಾಡುವಂಥದ್ದು ಪೋಲಿಯೋ ನಿರ್ಮೂಲನೆ. ಒಂದು ಸಂಸ್ಥೆ ಯಾವುದಾದ್ರೂ ಒಂದು ಎನ್ ಜಿ ಒ ನಾನು ಇಡೀ ಪ್ರಪಂಚದಿಂದ ಒಂದು ರೋಗವನ್ನ ಹೊಡೆದೋಡಿಸ್ತೀವಿ ಅನ್ನೋ ಒಂದು ಕನಸು ಕಾಣೋದಿದೆಯಲ್ಲ, ಅದು ಬಹಳ ದೊಡ್ಡದು. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಈ ಒಂದು ಕನಸನ್ನ ರೋಟರಿ ಕಾಣ್ತು.